ಸೀತಾ, ಆ ಭಾಗ್ಯವಂತಿ ತಾಯಿಯ ಪೂಜೆ ಮಾಡು.
ಆಯ್ತು ರೀ.
ಸೀತಾ, ಪೂಜೆ ಮುಗಿಯಿತೆ?
ಪೂಜೆ ಇದೀಗ ತಾನೇ ಮುಗಿಸಿದ್ದೀನಿ.
ಸೀತಾ, ಏನೆಂದು ಬೇಡಿಕೊಂಡೆ ಆ ಭಾಗ್ಯವಂತಿ ತಾಯಿಯಲ್ಲಿ?
ಸ್ವಾಮಿ, ಏನಂತ ಬೇಡ್ಕೊಳ್ಳಲಿ? ಆ ದೇವ್ರ ಹತ್ರ ಏನಂತ ಬೇಡ್ಕೊಳ್ಳಲಿ ನಾನು? ಮದುವೆಯಾಗಿ 10 ವರ್ಷ ಕಳೆಯಿತು, ನನ್ನ ಹೊಟ್ಟೆಯಲ್ಲಿ ಒಂದು ಮಗು ದಯಪಾಲಿಸಿಲ್ಲ ಆ ದೇವರು. ಈ ಬಂಜೆ ಎಂಬ ಪದವನ್ನು ಕಟ್ಟಿಕೊಂಡು ನನ್ನ ಅದೇಗೆ ಈ ಸಮಾಜದಲ್ಲಿ ಬಾಳಲಿ ಅಂತ ಆ ದೇವರಲ್ಲಿ ಬೇಡ್ಕೊತಾ ಇದ್ದೆ. ಆದಷ್ಟು ಬೇಗನೆ ಮಗು ಕೊಡು ಅಂತ.
ಸೀತಾ, ಸಮಾಧಾನ ಮಾಡಿಕೊಳ್ಳು. ಮಕ್ಕಳನ್ನು ಕೊಡುವ ಇಚ್ಛೆ ಇದ್ದರೆ ಆ ಭಾಗ್ಯವಂತಿ ತಾಯಿ ಖಂಡಿತವಾಗಿ ನಮಗೆ ಮಕ್ಕಳನ್ನು ಕೊಟ್ಟೇ ಕೊಡುತ್ತಾಳೆ. ನೀನು ಚಿಂತೆ ಮಾಡಬೇಡ ಸೀತಾ.
ಸ್ವಾಮಿ, ನನಗೆ ಚಿಂತೆ ಮಾಡಬಾರ್ದ? ಅಕ್ಕಪಕ್ಕದ ಮನೆಯಲ್ಲಿ ಮಕ್ಕಳನ್ನು ಎತ್ತಿ ಆಡಿಸ್ತಾರೆ. ಮಗು ಏನಾದ್ರೂ ಆದ್ರೆ ಓಡಾಡಿ ಹೋಗಿ ಆ ಮಗುವನ್ನು ಎತ್ತಿಕೊಂಡು ಮುದ್ದಾಡಬೇಕು ಅಂತ ಆಸೆ ಆಗುತ್ತೆ ನನಗೆ. ಎಲ್ಲಿಯಾದ್ರೂ ಹೋಗಿ ಮಗುವನ್ನು ಎತ್ತಿಕೊಂಡು ನಾನು ಮುದ್ದಾಡ್ತಾ ಇದ್ರೆ ಹೆಣ್ಣು ಮಕ್ಕಳೆಲ್ಲ ನನ್ನ ಕೈಯಲ್ಲಿರುವ ಮಗು ಕಿತ್ಕೊಂಡು ಬಿಡ್ತಾರೆ. ಅವರು ಹೆಣ್ಣಾಗಿ ಒಂದು ಹೆಣ್ಣಿನ ಪರಿಸ್ಥಿತಿ ಏನಂತ ಅವರಿಗೆ ಅರ್ಥ ಆಗುದಿಲ್ವೇನು?
ಸೀತಾ, ಈ ಜಗತ್ತು ಒಂದು ವಿಸ್ಮಯ. ಮೇಲೆ ಕುಂತು ನಮ್ಮೆಲ್ಲರನ್ನು ಪರೀಕ್ಷೆ ಮಾಡುತ್ತಿರುತ್ತಾನೆ ಆ ದೇವರು. ಅವನ ಪ್ರಕಾರ ನಾವು ಸರಿಯಾಗಿ ನಡೆದುಕೊಂಡಿದ್ದೇ ಆದರೆ ನಮಗ ಬಯಸಿದ್ದೆಲ್ಲ ಸಿಕ್ಕೇ ಸಿಗುತ್ತದೆ ಸೀತಾ.
ಸ್ವಾಮಿ, ಕನಸು ಮನಸ್ಸಿನಲ್ಲಿ ಇವರಿಗೆ ಕೆಟ್ಟದಾಗ್ಲಿ ಅಂತ ನಾನು ಯಾವತ್ತೂ ಬೇಡ್ಕೊಂಡಿಲ್ಲ ರೀ. ಆದ್ರೂ ಕೂಡ ಆ ದೇವರು ಯಾಕ್ರಿ ನಮಗೆ ಮುಳ್ಳಾಗಿದ್ದಾನೆ?
ಸೀತಾ, ಚರಾಕ್ಷರ ಜೀವಿಗಳಿಗೆ ಲೇಸನ್ನು ಬಯಸುತ್ತಿರುವ ಆ ದೇವರು ಕೆಟ್ಟವನಲ್ಲ ಸೀತಾ. ದೇವರು ಒಳ್ಳೆಯವನು. ದೇವರಿಗೆ ಭಯಬೇಡ.
ದೇವರು ಕೆಟ್ಟವನೇ ಆಗಿರ್ಲಿ, ಒಳ್ಳೆಯವನೇ ಆಗಿರ್ಲಿ, ಎಲ್ಲರಿಗೂ ಬೇಕ್ರಿ. ಆದ್ರೂ ಕೂಡ ಕಣ್ಣಿಗೆ ಕಾಣುವ ದೇವರು ನೀವು, ನಾನು ನಿಮ್ಮನ್ನು ಪೂಜಿಸ್ತೀನಿ.
ಚಿಂತೆ ಮಾಡಬೇಡ ಸೀತಾ. ಬಂಜೆ ಎಂಬ ಪಟ್ಟ ಕಟ್ಟಿದ ಈ ಜನರ ಬಾಯಿಯ ಮುಚ್ಚುವ ಹಾಗೆ ಒಂದಿಲ್ಲ ಒಂದು ದಿನ ಭಾಗ್ಯವಂತಿ ತಾಯಿ ಮಾಡೇ ಮಾಡುತ್ತಾಳೆ.
ಏನ್ರಿ, ಇನ್ನೂ ನಂಬಿಕೆ ಇಟ್ಕೊಂಡಿದ್ದೀರಾ? ನನಗೆ ಮಕ್ಕಳಾಗುತ್ತವೆ ಅಂತ ನಂಬಿಕೆ ನಿಮಗಿದೆ ಏನ್ರಿ? ಇಲ್ಲ ರೀ, ಅದೆಲ್ಲ ಮರ್ತು ಬಿಡಿ. ಹಾ, ನಿಮಗೊಂದು ಮಾತು ಕೇಳ್ಬೇಕಂತ ಮಾಡಿದ್ದೀನಿ. ಆ ಮಾತನ್ನ ನಡೆಸ್ಕೊಡ್ತೀರಂತ ನನ್ಗೆ ಮಾತು ಕೊಡ್ತೀರೇನು?
ಸೀತಾ, ನೀನು ಇಲ್ಲಿಯವರೆಗೂ ಏನು ಕೇಳಿದವಳಲ್ಲ. ಅದೇನೆಂದು ಹೇಳು, ನಾನು ನಿನಗೆ ಮಾತು ಕೊಡುತ್ತೇನೆ.
ನೋಡಿ, ಮತ್ತೆ ಮತ್ತೆ ನೀವು ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಡಿ.
ಸೀತಾ, ಏನು ಹೇಳುತ್ತಿರುವೆ ಸೀತಾ ನೀನು? ನಾನು ಇನ್ನೊಂದು ಮದುವೆ ಆಗಬೇಕೆ? ಸಾಧ್ಯವಿಲ್ಲ ಸೀತಾ, ಇದು ಸಾಧ್ಯವಿಲ್ಲ.
ಹೌದು ರೀ, ನೀವು ಇನ್ನೊಂದು ಮದುವೆ ಆಗಲೇಬೇಕು. ನನ್ನನ್ನು ಕಟ್ಕೊಂಡು ತಂದೆ ಎಂಬ ಪದವು ನಿಮ್ಮಿಂದ ಅನಿಸ್ಕೊಳ್ಳೋದಕ್ಕೆ ಯಾವ ಮಕ್ಕಳಿಲ್ಲ. ಹೀಗಿರುವಾಗ ನನ್ನನ್ನು ಕಟ್ಕೊಂಡು ಯಾವ ಆಸೆ ಇಟ್ಕೊಂಡಿದ್ರ? ಬೇಡ, ನೀವು ಮದುವೆ ಮಾಡಿಕೊಂಡು ಇನ್ನೊಂದು ಮಗುವನ್ನು ಹೆತ್ತು ಕೊಡಬೇಕು ನನಗೆ. ಅದಕ್ಕಾಗಿ ನಾನು ಇಂಥ ಆಸೆಯನ್ನು ಮಾಡಿದೆ. ಇದು ತಪ್ಪೇನು?
ಸೀತಾ, ನೀ ಹೇಳುವ ಮಾತೇನು ಸರಿಯಾಗಿದೆ. ನಾನು ಇನ್ನೊಂದು ಮದುವೆ ಆದರೂ ಆಗಲೂ ನನಗೆ ಮಕ್ಕಳಾಗದಿದ್ದರೆ ನೀನು ಬಯಸಿದ ಮಕ್ಕಳು ನಿನಗೆ ಸಿಗುವುದಿಲ್ಲ ಸೀತಾ, ಸಿಗುವುದಿಲ್ಲ. ನಾನು ಸಂಪೂರ್ಣವಾಗಿ ನಿನಗೆ ಸಿಗುವುದಿಲ್ಲ ಸೀತಾ, ಸಿಗುವುದಿಲ್ಲ.
ಅಯ್ಯೋ ಅಯ್ಯೋ, ಶಿವ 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 ಶಿವ, ಎಂಥ ಮಾತು ಹೇಳ್ತಿದ್ದೀರಾ ನೀವು? ನನ್ನ ಆಸೆ ಫಲಿಸುವುದಿಲ್ಲ, ನನ್ನ ಆಸೆ ಫಲಿಸುವುದಿಲ್ಲ, ನನ್ನ ಆಸೆ ಫಲಿಸುವುದಿಲ್ಲ.
ಸೀತಾ, ಸಮಾಧಾನ ಮಾಡಿಕೊಳ್ಳು. ಈ ಭಾಗ್ಯವಂತಿ ತಾಯಿ ಇವತ್ತ ಜಾತ್ರೆ ಮಾಡಿದೆವು, ನಮ್ಗ ಖಂಡಿತವಾಗಿಯೂ ಮಕ್ಕಳು ಕೊಟ್ಟೆ ಕೊಡುತ್ತಾಳೆ, ಆ ನಂಬಿಕೆ ನನಗಿದೆ. ಈ ಸಂತೋಷ ಸಮಯದಲ್ಲಿ ನಿನ್ನ ಮಧುರವಾದ ಕಂಠದಿಂದ ಒಂದು ಹಾಡನ್ನು ಹಾಡಬಾರದು?